ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕಾಶ್ಮೀರದ ದಕ್ಷಿಣ ಭಾಗದಲ್ಲಿರುವ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನೇ ಗುರಿಯಾಗಿಸಿ ಭಯೋತ್ಪಾದಕರು ಮಂಗಳವಾರ ನಡೆಸಿದ ಗುಂಡಿನ ದಾಳಿಯಲ್ಲಿ ಕರ್ನಾಟಕದ ಮೂವರು ಸೇರಿದಂತೆ ಇಪ್ಪತ್ತಾರು ಜನ ಅಮಾಯಕರು ಮೃತಪಟ್ಟ ಹಿನ್ನೆಲೆ ಕುಷ್ಟಗಿ ಪಟ್ಟಣದಲ್ಲಿ ಸಾರ್ವಜನಿಕರು ಬುಧವಾರ ರಾತ್ರಿ ಮೃತರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಇಲ್ಲಿನ ಬಸವೇಶ್ವರ ವೃತ್ತದಲ್ಲಿ ಸಮಾವೇಶಗೊಂಡು ಅಮಾಯಕರ ಹತ್ಯೆ ಖಂಡಿಸಿ ಭಯೋತ್ಪಾದಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಕೈಯಲ್ಲಿ ಕ್ಯಾಂಡಲ್ ಬೆಳಗಿಸಿ ಮೌನಾಚರಿಸುವ ಮುಖಾಂತರ ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು.
ಸಮಸ್ತ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಡೆದಂತಹ ಈ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಒಂದು ನಿಮಿಷದ ಮೌನಾಚರಣೆಯನ್ನು ಮಾಡುವ ಮೂಲಕ ನಾವು ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕಾಗಿದೆ. ತಾವೆಲ್ಲರೂ ಸಹಕರಿಸಬೇಕು. ಕುಷ್ಟಗಿ ನಗರದ ಬಸವೇಶ್ವರ ವೃತ್ತದಲ್ಲಿ ಇವತ್ತೆಲ್ಲ ನಗರದ ನಾಗರಿಕರು ಹಾಗೂ ಸಾರ್ವಜನಿಕರು ತಾವೆಲ್ಲ ಆಗಮಿಸಿದ್ದೀರಿ. ಈಗ ಒಂದು ನಿಮಿಷದ ಮೃತರ ಸ್ಮರಣಾರ್ಥ ಮೌನಾಚರಣೆ ಮೌನಾಚರಣೆ ಆರಂಭ. ಮೌನಾಚರಣೆ ಮುಕ್ತಾಯ. ಜಮ್ಮು ಕಾಶ್ಮೀರದ ಪಹಲ್ಗಾಮ್.
ಬಳಿಕ ಮಾತನಾಡಿದ ಯುವ ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್, ಆರ್ ಟಿ ಸುಬಾನಿ ಮತ್ತಿತರರು ಅಮಾಯಕರ ಮೇಲೆ ನಡೆಸಿರುವ ಉಗ್ರರ ದಾಳಿ ಪೈಶಾಚಿಕ ಕೃತ್ಯವಾಗಿದೆ. ಉಗ್ರರನ್ನು ಮಟ್ಟ ಹಾಕಲು ಭಾರತೀಯ ಸೇನೆ ಕಾರ್ಯಾಚರಣೆ ಕೈಗೊಂಡಿದ್ದು, ಅಮಾನವೀಯವಾಗಿ ಹತ್ಯೆ ಮಾಡಿದ ಪ್ರತಿಯೊಬ್ಬ ಉಗ್ರಗಾಮಿಯನ್ನು ಹುಡುಕಿ ಸದೆ ಬಡಿದಾಗ ಮಾತ್ರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿದೆ. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಸೇನೆ ಕೊಡುವ ಉಗ್ರಗಾಮಿಗಳಿಗೆ ಎಚ್ಚರಿಕೆ ಗಂಟೆಯಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಭಾವಿ, ನಜೀರ್ ಸಾಬ್ ಮುಲಿಮನಿ, ಸೈಯದ್ ಮುರ್ತುಜಾ ಪೇಂಟರ್, ಶೇಖರಯ್ಯ ಸರಗಣಾಚಾರಿ, ಶಿಕ್ಷಕ ನಟರಾಜ್ ಸೋನಾರ್, ನಜೀರ್ ಸಾಬ್ ಮುಲಿಮನಿ ಸೇರಿದಂತೆ ಅನೇಕ ಸಾರ್ವಜನಿಕರು ಹಾಜರಿದ್ದರು.
ಗ್ರಾಮದಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಪಡೆದಂತ ಎಲ್ಲ ಕುಟುಂಬಕ್ಕೆ ಆ ದೇವರು ಧೈರ್ಯವನ್ನ ನೀಡಲಿ. ಆ ಕುಟುಂಬದ ಜೊತೆಗೆ ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿದ್ದೀವಿ, ನಾವು ನಿಮ್ ಜೊತೆಗಿದ್ದೀವಿ ಅಂತ ಅವ್ರನ್ನ ಹೇಳ್ತಾ, ಇವತ್ತೇನು ಉಗ್ರರು ನಮ್ಮ ದೇಶವನ್ನ ಒಡೆಯುವ ಕೆಲಸವನ್ನ ಮಾಡಿದ್ದಾರೆ, ಇವತ್ತು ನಾವೆಲ್ಲ ಭಾರತೀಯರು ಉಗ್ರರ ಅಟ್ಟಹಾಸವನ್ನ ಕೇವಲ ಶ್ರದ್ಧಾಂಜಲಿ ಮುಖಾಂತರ ಅಲ್ಲ, ಆ ಉಗ್ರರನ್ನ ಮಟ್ಟ ಹಾಕುವ ಮುಖಾಂತರ ಅವರ ಶ್ರದ್ಧಾಂಜಲಿಯನ್ನ ನಮ್ಮ ಭಾರತೀಯ ಸೇನೆ ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೆ. ಅದನ್ನ ನಾವು ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ. ಇವತ್ತು ನಮ್ಮ ಸೇನೆ ಏನು ಉಗ್ರರು ಇವತ್ತು ಒಂದು ಪೈಶಾಚಿಕ ಕೃತ್ಯವನ್ನ ಎಸಗಿದ್ದಾರೆ, ಅಮಾಯಕರ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನ ಕೊಡುವಂತ ಕೆಲಸ ನಮ್ಮ ಸೇನೆಯ ಮುಖ್ಯಸ್ಥರು ಮಾಡಬೇಕು. ಆ ಸೇನೆಯ ಜೊತೆಗೆ ನಾವೆಲ್ಲರೂ ಇದ್ದೀವಿ. ನಮ್ಮ ತಂಟೆಗೆ ಬಂದ್ರೆ ಯಾವ ರೀತಿ ಉತ್ತರವನ್ನ ಕೊಡ್ತೀವಿ ಅನ್ನೋದನ್ನ ಕಳೆದ ಬಾರಿ ಕೂಡ ನಮ್ಮ ಸೇನೆ ಮಾಡಿ ತೋರಿಸಿದ್ವಿ. ಮತ್ತೊಮ್ಮೆ ಇದು ಎಚ್ಚರಿಕೆ ಆಗಬೇಕು. ಮುಂದಿನ ದಿನಮಾನಗಳಲ್ಲಿ ಉಗ್ರರು ಭಾರತೀಯರ ಕಡೆ ತಂಟೆಗೆ ಬರದೇ ಇರೋ ರೀತಿಯಲ್ಲಿ ಒಂದು ಉಗ್ರ ಸಂದೇಶವನ್ನ ನಮ್ಮ ಸೇನೆ ಮಾಡಬೇಕು ಅಂತ ಆಗ್ರಹಿಸ್ತಾ, ಇವತ್ತೆಲ್ಲರೂ ಕೂಡ ನಾವು ಕುಷ್ಟಗಿಯ ಪ್ರಜೆಗಳಾಗಿ ಹಾಗೂ ಈ ದೇಶದ ಒಂದು ಜವಾಬ್ದಾರಿತ ನಾಗರಿಕರಾಗಿ ನಮ್ಮ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಕೂಡ ಆ ಕುಟುಂಬದ ಜೊತೆಗಿದ್ದೀವಿ. ಆ ಕುಟುಂಬಕ್ಕಾದ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಜೊತೆಗಿರ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ನಡೆಯದ ಹಾಗೆ ಸೇನೆ ಹಾಗೂ ಗುಪ್ತಚರ ಇಲಾಖೆಯವರು ಕೆಲಸ ಮಾಡ್ತಾರಂತ ಭಾವಿಸ್ತಾ, ನಾವೆಲ್ಲರೂ ಕೂಡ ಆ ಮೃತರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಂಥ ಆ ಪೈಶಾಚಿಕ ಕೃತ್ಯಗಳು ನಡೆದ್ರೆ ಖಂಡಿಸೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ರಿಗೂ ಧನ್ಯವಾದಗಳು.